ಇವನೇ ಬೇಡ ಬ್ರೋ, ಟೋ ಮಾಡ್ಬೇಕಾ?
ಅಣ್ಣ ತಾಳಿ ಅಣ್ಣ.
ಸೈಕ್ ಆಗ್ತಾ ಇತ್ತು ನನಗೆ. ಫ್ಯೂಲ್ ಕಲಿನಾ? ಯಾಕೋ ತಿಳ್ಕೊಂಡೋಯ್ತು ಅವ್ರೆ. ಯಾಕೆ ಬ್ರೋ ಫ್ಯೂಲ್ ಕಲಿನಾ? ರಿಪೇರಿ ಆಗಿದ್ಯಾ? ಟೋ ಮಾಡ್ಬೇಕಾ? ಓಕೆ ಓಕೆ, ಇದೇ ಗ್ಯಾರೇಜಿಗೆ ಬರ್ತಾ ಇರ್ಬೋದು ಅವರು. ಏನೋ ಒಂದು ಐವತ್ತು ಮೀಟ್ರದ್ದು ಇಲ್ಲ ಬಿಡಿ, ಬರ್ತಾರೆ. ಏನೋ ಗಾಡಿ ರಿಪೇರಿ ಆಗಿದೆ ಅಂದ್ರು. ಫ್ಯೂಲ್ ಆಗಿದ್ದಿದ್ರೆ ಟೋ ಮಾಡ್ತಿದ್ದೆ. ನಾನಂತೂ ಎಕ್ಸ್ಟ್ರಾ ಪೆಟ್ರೋಲ್ ಇಟ್ಕೊಳ್ಳೋ ಅಷ್ಟು ಒಳ್ಳೆಯದೇನಲ್ಲ. ಹಾಯ್ ಹಲೋ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Care Of karunadu. ಒಂದು ಆಟೋ ಹಿಂದೆ ನೋಡಿದೆ, ಏನೂ ಹಾಕ್ಸಿರ್ಲಿಲ್ಲ. ಎಲ್ಲರೂ ಅದು ಇದು ನೇಮ್ ಹಾಕ್ಸ್ಕೊಂತಾರಲ್ಲ, ಅದೇ ರೀತಿ ಇವರು ಒಂದು ಅಂತ ಹಾಕ್ಸಿದ್ರು. ನೋಡಿದಾಗ ಏನು ಅನ್ನಿಸ್ಲಿಲ್ಲ, ಏನು ಇವನು ಒಂದು ಅಂತ ಹಾಕ್ಸ್ಕೊಂಡಲ್ಲ ಅಂತ ಸುಮ್ಮನೆ ಬಂದೆ. ಸ್ವಲ್ಪ ಮುಂದೆ ಬಂದ್ಮೇಲೆ ತಲೆಗೆ ಬಂತು ಒಂದು ಒಂದು ಅನ್ನೋದೇನು ಅಂತ. ಆಮೇಲೆ ಯೋಚನೆ ಮಾಡಿದ್ರೆ ಒಂದ್ರ ಮಹತ್ವ ಎಷ್ಟಿದೆ ನಮ್ಮೆಲ್ಲರ ಜೀವನದಲ್ಲಿ ಅಂದ್ರೆ, ಅಬ್ಬಾ ಎಷ್ಟು ತಲೆಗೆ ಬಂದ್ಬಿಡ್ತು ಗೊತ್ತಾ ನನಗೆ. ಶಿವನೇ, ಸುಮ್ಮನೆ ಯೋಚನೆ ಮಾಡಿ, ಮನುಷ್ಯನಿಗೆ ಬೇಜಾನ್ ಆಸೆ ಇರುತ್ತೆ, ಆದ್ರೆ ಆ ಒಂದು ಆಸೆಗೋಸ್ಕರ ಒದ್ದಾಡ್ತಿರ್ತಾನೆ. ಅದ್ ಅದೊಂದು ಆಸೆ ನಾನು ಪೂರೈಸ್ಲೇಬೇಕು ಅಂತ ಓಡಾಡ್ತಿರ್ತಾನೆ. ಎಷ್ಟೋ ಗಾಡಿಗಳಿರುತ್ತೆ, ಅವ್ನು ಎಷ್ಟೋ ಗಾಡಿ ಓಡಿಸ್ತಿರ್ತಾನೆ, ಆದ್ರೆ ಅದೊಂದು ಗಾಡಿ ತಗೋಬೇಕು ಅನ್ನೋದು ಅವನಿಗೆ ಕನ್ಸಾಗಿರುತ್ತೆ. ಎಷ್ಟೋ ಒಳ್ಳೆ ಕೆಲ್ಸಕ್ಕೆ ಅದೊಂದು ಮಾತಿನಿಂದ ಒಳ್ಳೆ ಕೆಲಸ ಇರುತ್ತೆ, ಎಷ್ಟೋ ಕೆಟ್ಟ ಕೆಲಸ ಒಂದು ಮಾತಿನಿಂದ ಕೆಟ್ಟ ಕೆಲಸ ಆಗಿರುತ್ತೆ, ಎಷ್ಟೋ ಒಳ್ಳೆ ರಿಲೇಶನ್ಶಿಪ್ ಅದೊಂದು ಮಾತಾಡಿದ್ರಿಂದ ಉಳಿದಿರುತ್ತೆ, ಎಷ್ಟೋ ರಿಲೇಶನ್ಶಿಪ್ ಅದು ಒಂದು ಮಾತು ಆ ಕ್ಷಣಕ್ಕೆ ಕಾಡ್ದಾಗ ಆ ರಿಲೇಶನ್ಶಿಪ್ ಹಾಳಾಗುತ್ತೆ. ಇವತ್ತು ಅಷ್ಟು ದೊಡ್ಡದಾಗಿ ಬೆಳೆದ್ ನಿಂತಿರೋ we are L company ಕೂಡ ಒಂದು ಲಾರಿಯಿಂದಾನೇ ಸ್ಟಾರ್ಟ್ ಮಾಡಿದ್ದು. ನನಗೆ ಸೀರಿಯಸ್ ಆಗಿ ಆ ಒಂದು ಅಂತ ನೋಡ್ದಾಗಿಂದ ಎಷ್ಟೆಲ್ಲ ತಲೆಗೆ ಬರ್ತೈತೆ ಗೊತ್ತಾ. ಇವತ್ತು ನೋಡಿದೀನಿ ನಾನು, ಐದಾರು ಗಾಡಿ ನಿಲ್ಸಿರ್ತಾರೆ. ಬಟ್ ಐದಾರು ಗಾಡಿ ನಿಲ್ಸಕ್ಕೆ ಅವ್ರಿಗೆ ಮೋಟಿವೇಶನ್ ಹೇಳಿ ಫಸ್ಟ್ ತಗೊಂಡಿರೋ ಆ ಒಂದು ಗಾಡಿ, ಆ ಒಂದು ಗಾಡಿಯಿಂದನೇ ಅಷ್ಟೆಲ್ಲ ಶುರು ಆಗಿರುತ್ತೆ, ಆ ಒಂದು ಗಾಡಿಯಿಂದನೇ ಎಲ್ಲ ಶುರು ಆಗೋದು. ಅದ್ ನೋಡಿದಾಗ ಏನು ಅನ್ನಿಸ್ಲಿಲ್ಲ ನನಗೆ ಆಟೋ ಮೇಲೆ ಒಂದು ಅನ್ನೋದನ್ನ. ಈಗ ನೋಡ್ತಾ ಇದ್ರೆ ಸೈಕ್ ಆಗ್ತಾ ಇತ್ತು ನನಗೆ. ಈ ಪರಿಸರಕ್ಕೆ ಇರೋ ಒಂದು ಶಕ್ತಿ ಹೇಳ, ಮಾತಾಡದಲ್ಲೇ ಇರ್ಬೋದು ಪರಿಸರ, ಆದ್ರೆ ಅದಕ್ಕಿರೋ ಒಂದು ಅದ್ಭುತವಾದ ಶಕ್ತಿ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಹಿಂದೆ ಆಗಿರೋ ಕಹಿ ಘಟನೆಗಳು, ಕೆಟ್ಟ ಘಟನೆಗಳನ್ನ ಮರ್ಸುತ್ತೆ. ಮುಂದೆ ಆಗ್ಬೇಕಾಗಿರೋ, ಮುಂದೆ ನೀನ್ ಮಾಡ್ಬೇಕಾಗಿರೋ ಒಳ್ಳೆ ಘಟನೆಗಳನ್ನ, ಒಳ್ಳೆ ವಿಷಯಗಳನ್ನ ನೆನಪಿಸುತ್ತೆ. ಜೀವನದಲ್ಲಿ ನೀನ್ ಎಷ್ಟೇ ಕುಗ್ಗೋಗಿರೋ ನಿನ್ಗೆ ಇನ್ನೂ ಜೀವನ ಇದೆ ಅನ್ನೋದನ್ನ ನೆನಪಿಸುತ್ತೆ. ಏನು ಇಲ್ಲ ಗುರು, ಎಲ್ಲ ಮುಗ್ದೋಯ್ತು ಅಂತ ಕೂತಿದ್ದಾಗ ದಾರಿ ಇದೆ ಅಂತೇಳಿ ಮುಂದೆ ಜೀವನಕ್ಕೆ ದಾರಿ ತೋರಿಸುತ್ತೆ. ಪರಿಸರದ ಜೊತೆ ಬೆರ್ತಾಗ ಹೇಳ್ತೀನಲ್ಲ, ಮನುಷ್ಯ ಅವನನ್ನ ಅವನೇ ಮರಿತಾನಂತೆ. ದೇವ್ರು ಏನೇನ್ ಸೃಷ್ಟಿ ಮಾಡ್ಬೇಕು ಅದನ್ನೆಲ್ಲ ಸೃಷ್ಟಿ ಮಾಡಿ ಬಿಟ್ಬಿಟ್ಟಿದ್ದಾನೆ ಮನುಷ್ಯರಿಗೆ ಅನುಭವಿಸ್ರಿ ಅಂತ. ಬಟ್ ನಾವು ಮನುಷ್ಯ ಆದ್ರೆ ಏನ್ ಮಾಡ್ತಾ ಇದೀವಿ ಗೊತ್ತಾ, ಅನುಭವಿಸ್ತಿಲ್ಲ, ಅದನ್ನ ಹಾಳ್ ಮಾಡ್ತಾ ಇದೀವಿ. ಇವತ್ ನಾವು ಮಳೆ ಬಂದ್ರೆ ಬಡ್ಕೊಂತೀವಿ, ಆ ಏರಿಯಾ ಮುಳುಗೋಯ್ತು, ಈ ರೋಡ್ ಮುಳುಗೋಯ್ತು ಅಂತ. ಅವೆಲ್ಲ ಯಾಕೆ ಮುಳುಗೋಯ್ತು? ಇದ್ದಿದ್ ಕೆರೆ ಮುಳುಗೋಗಿದೆ. ಅದಕ್ಕೆ ಬೆಂಗಳೂರಲ್ಲಿ ಎಷ್ಟು ಕೆರೆ ಇದೆ ಹೇಳಿ? ಯಾವ ಕೆರೆಗಳು? ಇದ್ದಿದ್ ಎಷ್ಟೋ ಕೆರೆಗಳಲ್ಲಿ ಇರೋ ಬರೋ ಕೆರೆಗಳೆಲ್ಲ ಮುಚ್ಚೋಗಿದೆ. ನೀರ್ ಎಲ್ಲೋಗುತ್ತೆ ಮತ್ತೆ? ರೋಡ್ಗೆ ಬರ್ಬೇಕಲ್ವಾ? ಇರೋ ಕೆರೆಗಳನ್ನೆಲ್ಲ ಮುಚ್ಚಿ ಬಿಲ್ಡಿಂಗ್ಗಳು, ರೋಡ್ಗಳು ಅಂತ ಮಾಡಿದ್ರೆ ಡೆವಲಪ್ಮೆಂಟ್ ಹೆಸರಲ್ಲಿ ಹರಿಯೋ ನೀರ್ ಎಲ್ಗೋಗುತ್ತೆ? ಹರಿಯೋ ನೀರ್ನ ಯಾರು ಕಟ್ಟಾಕೋ ತಾಕತ್ತಿದೆ? ಕಟ್ಟಾಕ್ರಿ ನೋಡೋಣ ಹರಿಯೋ ನೀರ್ನ. ಆಗಲ್ಲ. ಅದಕ್ಕೆ ಯಾವ್ದು ಏನಾಗ್ಬೇಕು ಅನ್ನೋದಿರುತ್ತೋ ಅದು ಅದೇ ಆಗುತ್ತೆ, ನಾವ್ ಯಾರು ಏನೇ ಮಾಡಿದ್ರು. ಆಮೇಲೆ ಇತ್ತೀಚೆಗೆ ರೀಸೆಂಟ್ ಆಗಿ ನಡೆದ ಅಹಮದಾಬಾದ್ ಫ್ಲೈಟ್ ಕ್ರಾಶು ನಿಜವಾಗ್ಲೂ ಸಖತ್ ಮನ್ಸಿಗೆ ಬೇಜಾರ್ ಮಾಡ್ಬಿಡ್ತು. ಇನ್ನೂರ ನಲ್ವತ್ತೆರಡು ಜೀವ ರೀ, ಇನ್ನೂರ ನಲ್ವತ್ತೆರಡು ಜೀವಕ್ಕೆ ಬೆಲೆ ಇಲ್ವಾ ಸ್ನೇಹಿತರೆ ನಿಜವಾಗ್ಲು. ಯಾರು ಏನ್ ಕನ್ಸು ಹೊತ್ಕೊಂಡು ಹೊರಟಿದ್ರು ಆ ಫ್ಲೈಟ್ಗಳಲ್ಲಿ, ಲಂಡನ್ಗೆ ಲಂಡನ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದವ್ರು ಯಾರು, ಲಂಡನ್ ಅಲ್ಲಿ ಜೀವನ ಕಟ್ಕೋಬೇಕು ಅಂತ ಇದ್ದವ್ರು ಯಾರು, ಲಂಡನ್ ಅಲ್ಲಿ ಅಥವಾ ಒಂದು ಜಾಬ್ ಆಫರ್ ಆಗಿ ಅವ್ರ ಫ್ಯಾಮಿಲಿನ ನಾನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗ್ತೀನಿ ಅಂತ ಕನ್ಸು ಹೊತ್ತು ಆ ಫ್ಲೈಟ್ ಅಲ್ಲಿ ಕುಂತಿದ್ದವ್ರು ಎಷ್ಟು ಜನನು ಇನ್ನೂರ ನಲ್ವತ್ತೆರಡು ಜನದಲ್ಲಿ ಎಷ್ಟು ಜನ ಇನ್ನೂ ಪ್ರಪಂಚನೇ ನೋಡಿಲ್ವೋ, ಅಥವಾ ಎಷ್ಟು ಜನ ಅವ್ರ ಕೊನೆ ಉಸಿರಲ್ಲಿ ಒಂದು ಲಾಸ್ಟ್ ಟ್ರಿಪ್ ಮಾಡೋಣ ಅಂತ ಹೊರಟಿದ್ರು, ಅವೆಲ್ಲ ಯೋಚನೆ ಮಾಡಿದಾಗ ನಿಜವಾಗ್ಲೂ ಮನ್ಸಿಗೆ ತುಂಬಾ ಭಾರ ಅನ್ಸುತ್ತೆ. ಅಚಾತುರ್ಯ ಹಣೆ ಬರದಲ್ಲಿ ಏನಾಗ್ಬೇಕು ಅಂತ ಇರುತ್ತೋ ಅದು ಅದೇ ಆಗುತ್ತೆ ಅಂತಾರಲ್ಲ, ಹಂಗೆ ಯಾರಿಗ್ ಗೊತ್ತಿತ್ತು ಇನ್ನೂರ ನಲ್ವತ್ತೆರಡು ಜನ ಒಂದೇ ಸರಿ ಸಾಯ್ತಾರೆ ಅನ್ನೋದು. ನಿಜವಾಗ್ಲೂ ತುಂಬಾ ಬೇಜಾರಾಯ್ತು ನಾನು ಆ ವಿಷಯ ಕೇಳಿದಾಗ. ಆಗ ಹೋಗಿದೆ, ಆಗಿದೆ ಅಲ್ಲ, ಆಗೋಗಿದೆ ಆಲ್ರೆಡಿ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಹೇಳೋದು, ಹೇಳ್ತೀನಲ್ಲ, ಸತ್ತಾಗ ತೋರ್ಸೋ ಪ್ರೀತಿಗಿನ್ನ ಬದುಕಿದಾಗ ತೋರಿಸಿ ಪ್ರೀತಿನ, ಅವಾಗ ಅದಕ್ಕೊಂದು ಬೆಲೆ ಇದೆ. ನೀವು ಸತ್ತಾಗ ಪ್ರೀತಿ ತೋರ್ಸಿದ್ರೆ ಏನು ಯೂಸ್ ಆಗಲ್ಲ. ಅಷ್ಟು ಜನ ಅವ್ರವ್ರ ಜೀವನದಲ್ಲಿ ಏನೇನ್ ಕನ್ಸ್ ಕಟ್ಟಿದ್ರು, ಇವತ್ತು ಆ ಕನ್ಸೆಲ್ಲ ಆ ಬೆಂಕಿಲಿ ಹುರಿದು ಬೂದಿ ಆಯ್ತಲ್ಲ, ನೆನ್ಸ್ಕೊಂಡಾಗ ಸಖತ್ ಬೇಜಾರಾಗುತ್ತೆ. ಆ ಇನ್ನೂರ ನಲ್ವತ್ತೆರಡು ಜನದ ಶವ ಪತ್ತೆ ಮಾಡಿ ಈಚೆ ಹಾಕಿದಾಗ ಅಲ್ಲಿ ಕೆಲಸ ಮಾಡೋರ್ ಮನಸ್ಥಿತಿ ಹೆಂಗಿರುತ್ತೆ ಲೆಕ್ಕ ಹಾಕೊಳ್ಳಿ. ಅಷ್ಟೆಲ್ಲ ಕೆಲಸ ಮಾಡಿದವ್ರಿಗೆ ನೆಕ್ಸ್ಟು ಅವ್ನ ಕನ್ಸ್ಗೆ ಹೊಡೆತ ಬಿದ್ದ್ಬಿಡುತ್ತೆ. ಇವತ್ತು ಇನ್ನೂರ ನಲ್ವತ್ತೆರಡು ಜನ ಸುತ್ತೋಗಿದ್ದಾರೆ ಅಂದ್ರೆ ಏನಿಲ್ಲ ಅಂದ್ರು ಇನ್ನೂರ ನಲ್ವತ್ತೆರಡು ಜನಕ್ಕೆ ಇನ್ನೂರ ನಲ್ವತ್ತೆರಡು ಫ್ಯಾಮಿಲಿ, ಎಷ್ಟು ಜನ ಅವ್ರ ಫ್ಯಾಮಿಲಿಗೆ ಅವರೇ ಆಧಾರ ಸ್ತಂಭ ಆಗಿದ್ರು, ಅವರೇ ಅವ್ರ ಕನ್ಸನ್ನ ಕಟ್ಟಿದ್ರು, ಅವರೇ ಅವ್ರ ಫ್ಯಾಮಿಲಿನ ಮೇಲೆತ್ತಬೇಕಾಗಿತ್ತು. ಏನೇನೋ ಇದೆ ರೀ, ಸೀರಿಯಸ್ ಆಗಿ ಏನೇನೋ ಇದೆ. ಬಟ್ ಮುಗ್ದೋಯ್ತು ಇವತ್ತಿಗೆ, ಸಾವಾಗಿ ಇವತ್ತಿಗೆ ಮೂರಿಂದ ಮೂರ್ ದಿನ ಆಯ್ತು, ಮುಗ್ದೋಯ್ತು ಅಷ್ಟೇ, ಅವ್ರ ಚಾಪ್ಟರ್ ಮುಗೀತು. ಅದಕ್ಕೆ ಬದುಕಿದಾಗ ನಾವ್ ಯಾವತ್ತು ನಾವೇನ್ ಮಾಡ್ಬೇಕು ಅದನ್ನ ಮಾಡ್ಬಿಡ್ಬೇಕು. ಆದಷ್ಟು ನೋಡೋಣ ಬಿಡು, ನೋಡೋಣ ಬಿಡು, ಮುಂದೆ ಇದೆ ಟೈಮು, ನೋಡೋಣ ನೋಡೋಣ ಅಂದಾಗ ಹಿಂಗಾಗುತ್ತೆ. ನಾವೆಲ್ಲರೂ ಜೀವನ, ಇನ್ನೊಂದ್ ಮಾತು ಹೇಳ್ತೀನಿ ಕೇಳಿ, ನಾವೆಲ್ಲರೂ ಜೀವನದಲ್ಲಿ ಏನ್ ಗೊತ್ತಾ ತಪ್ಪು ಮಾಡ್ತಾ ಇರೋದು, ನಾವು ನಮ್ ಜೀವನನ ನಮ್ಗೋಸ್ಕರ ಬಾಳ್ತಾ ಇಲ್ಲ, ಬರೀ ಬೇರೆಯವ್ರಿಗೋಸ್ಕರ ಬಾಳ್ತಾ ಇದೀವಿ. ಬೇರೆಯವ್ರಿಗೋಸ್ಕರ ತಲೆ ಕೆಡ್ಸ್ಕೊಂಡು ನಮ್ಗೇನ್ ಇಷ್ಟ ಬರುತ್ತೆ ಅನ್ನೋದನ್ನ ನಾವು ಮಾಡ್ತಾ ಇಲ್ಲ. ಒಂದ್ ಸತ್ಯ ಹೇಳ, ನೀವು ಸತ್ತಾಗ ಸ್ವಂತ ನಿಮ್ ಮನೆಯವರೇ ಆಗ್ಲಿ ಒಂದಿಷ್ಟು ತಿಂಗಳುಗಳು ಇಷ್ಟು ದಿನಗಳಾದ್ಮೇಲೆ ಟಿವಿಲ್ ಬರೋ ಯಾವ್ದೋ ಕಾಮಿಡಿ ಶೋಗಳನ್ನ ನೋಡ್ಕೊಂಡು ನಗ್ತಾ ಕೂತಿರ್ತಾರೆ. ನೀನ್ ಬರ್ಡೇ ಡೇಟ್ ಬಂದಾಗ ಮಾತ್ರ ನೀನ್ ಅವ್ರಿಗೆ ನೆನಪಾಗ್ತೆ, ಅವಾಗ ಒಂದಿಷ್ಟು ಕಣ್ಣಲ್ಲಿ ನೀರ್ ಹಾಕ್ತಾರೆ. ಅಂತ ಪರಿಸ್ಥಿತಿಲಿ ನೀನ್ ಬದುಕ್ತಾ ಇದೀಯಾ, ಅಂತದ್ರಲ್ಲಿ ನೀನು ಬೇರೆಯವ್ರಿಗೋಸ್ಕರ ತಲೆ ಕೆಡ್ಸ್ಕೊಂಡು ಬೇರೆಯವ್ರು ಏನ್ ಅಂದ್ಕೊಂತಾರೆ ಅಂತ ಯೋಚನೆ ಮಾಡ್ಕೊಂಡು ನೀನು ನಿನ್ ಜೀವನ ಮಾಡೋದನ್ನೇ ನೀನ್ ಮರಿತಾ ಇದೀಯಾ ಅಂದ್ರೆ ದಡ್ಡ ನೀನಾ ಅಥವಾ ಅವರ? ನೀನೇ ಯೋಚನೆ ಮಾಡು. ಯಾರಿಲ್ಲೇನು ಅಂತ್ಕೊಳ್ಳಲ್ಲ, ಅಂದ್ಕೊಂಡ್ರೆ ಯಾರು ಇಲ್ಲೇನು ಮಾಡಲ್ಲ ನಮ್ಗೊಂದು. ನಿನ್ ಕಷ್ಟದಲ್ಲಿದ್ಯಾ ಅಂದ್ರೆ ಬಂದು ಇಲ್ಲಿ ಯಾರು ಸಹಾಯ ಮಾಡಲ್ಲ, ಅದಂತೂ ತಿಳ್ಕೊಂಬಿಡು. ಯಾವನೂ ಬರಲ್ಲ. ನಾನು ಹೇಳ್ತೀನಲ್ಲ, ನೀ ಸೀರಿಯಸ್ ಆಗಿ ಯಾವನೂ ಬರಲ್ಲ ಇಲ್ಲಿ ನಿನ್ ಕಷ್ಟದಲ್ಲಿದ್ಯಾ ಅಂದಾಗ. ಎಲ್ಲ ಮಾತಾಡ್ಬೋದು ಅಷ್ಟೇ, ಯಾರು ಹೆಲ್ಪ್ ಮಾಡಕ್ ಬರಲ್ಲ ನಿನಗೆ, ನಾನು ಹೆಲ್ಪ್ ಮಾಡ್ತೀನಿ ಅಂತ. ನಮ್ ಜೀವನ ನಾವು ನೋಡ್ಕೋಬೇಕು, ನಮ್ ಜೀವನ ನಾವು ಕಟ್ಕೋಬೇಕು, ಇಷ್ಟೇ ಸತ್ಯ. ಯಾವತ್ತೇ ಹೇಳ್ತೀನಿ ಸ್ನೇಹಿತರೆ, ಏನೇ ಮನಸ್ತಾಪ ಬರ್ಲಿ, ಏನೇ ಒಂದು ಅವ್ರ ಬಗ್ಗೆ ನಿಮಗೆ ಕೆಟ್ಟದ್ದು ಹೇಳಿ ಅಥವಾ ನಿಮ್ ಬಗ್ಗೆ ಅವ್ರ ಹತ್ರ ಕೆಟ್ಟದ್ದು ಮಾತಾಡ್ಲಿ, ಯಾರು ಯಾರೇ ಆಗಿರ್ಲಿ, ಒಂದ್ ಫೋನ್ ಎತ್ಕೊಳ್ಳಿ, ಒಂದ್ ಕಾಲ್ ಮಾಡಿ, ಏನಪ್ಪಾ ನೀನ್ ಹಿಂಗ್ ಅಂದಂತೆ ಅಂತ ಮಾತಾಡಿ ಕ್ಲಿಯರ್ ಮಾಡ್ಕೊಂಬಿಡಿ. ಇಲ್ಲಾಂದ್ರೆ ಲೈಫ್ ಲಾಂಗ್ ಗಿಲ್ಟ್ ಕಾಡುತ್ತೆ. Because ನಾನು ಅನುಭವಿಸಿದ್ದೀನಿ ಅದನ್ನ. ಯಾರೋ ಏನೋ ಹೇಳಿದ್ರು ಅಂತೇಳಿ ದಿನ ಮಾತಾಡ್ತಿದ್ದಿದ್ದು ಒಬ್ಬ ಫ್ರೆಂಡ್ನ ಇವತ್ತಿಗೂ ನಾನು ಮಾತಾಡ್ಸಲ್ಲ. ರಿಯಾಲಿಟಿ ಗೊತ್ತು ಏನು ಅಂತ, ಬಟ್ ನನ್ ಮೇಲೆ ಅವನಿಗೆ ನಂಬಿಕೆ ಇರ್ಲಿಲ್ವೋ, ಅವನ ಮೇಲೆ ನನಗೆ ನಂಬಿಕೆ ಇರ್ಲಿಲ್ವೋ ಗೊತ್ತಿಲ್ಲ, ಈಗಲೂ ನಾವು ಮಾತಾಡ್ತಾ ಇಲ್ಲ. ನೆನ್ಸ್ಕೊಂಡಾಗ ಬೇಜಾರಾಗುತ್ತೆ. ಊರಲ್ಲಿ ಒಬ್ರಿಗೊಬ್ರು ಮುಖ ನೋಡ್ಕೊಳಕ್ಕೆ ಬೇಜಾರಾಗುತ್ತೆ, ಹೆಂಗಿದ್ವಿ ಗುರು ನಾವ್ ಹೆಂಗಾಗೋದ್ವಿ ಅನ್ನಿಸ್ಬಿಡುತ್ತೆ. ಯಾವತ್ತೇ ಆಗ್ಲಿ ಹೇಳ್ತೀನಲ್ಲ, ಇದ್ದಾಗ ಅವ್ರ ಬೆಲೆ ಗೊತ್ತಾಗಲ್ವಂತೆ, ಹೋದಾಗ್ಲಂತೆ ಅವ್ರ ಬೆಲೆ ನಮಗ್ ಗೊತ್ತಾಗೋದು. ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ರೀತಿ ಕೊಡಿ, ಇದ್ದಾಗ ಎಷ್ಟಾಗುತ್ತೋ ಅಷ್ಟು ಪ್ರೀತಿ ಗಳಿಸಿ. ಇಲ್ಲಿ ಹೊತ್ಕೊಂಡೋಗೋದು ಏನೂ ಇಲ್ಲ.
ಜಸ್ಟ್ ಮಿಸ್ಸು ಗುರು, ಹೋಗಿರೋದು ಇವಾಗ ನಂದೆಲ್ಲ ಲೆಫ್ಟ್ ಸೈಡ್ ಫೆಂಡರು. ಏನು ಮಾಡೋಕ್ಕಾಗಲ್ಲ, ಆಗ್ತಾ ಇರುತ್ತೆ. ಇವತ್ತು ನಾವು ಯಾವ ಪರಿಸ್ಥಿತಿಲಿ ಬದುಕ್ತಾ ಇದೀವಿ ಅಂತ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ಕೇಳಿ. ಇವತ್ತು ನಾವು ಸಾವನ್ನು ಸ್ಟೇಟಸ್ ಅಲ್ಲಿ ಹಾಕೊಂಡು ಸೆಲೆಬ್ರೇಟ್ ಮಾಡೋ ಪರಿಸ್ಥಿತಿಲಿ ಇದೀವಿ ಪ್ರೆಸೆಂಟ್. ಇವತ್ತು ನೀನ್ ಸತ್ತಿದ್ಯಾ ಅಂತ ನಿನ್ ನಿನ್ ಸಂಬಂಧಿಕರಿಗೆ ಆಗ್ಲಿ ನಿನ್ ಸ್ನೇಹಿತರಿಗೆ ಆಗ್ಲಿ ಬೇಜಾರಿಲ್ಲ ಮಗ, ಸೀರಿಯಸ್ ಆಗಿ ಹೇಳ್ತೀನಿ ಕೇಳು. ಇವತ್ತು ನೀನ್ ಸತ್ತಿದ್ಯಾ ಅಂತ ನಿನ್ ಸಂಬಂಧಿಕರಿಗೆ ನಿನ್ ಸ್ನೇಹಿತರಿಗೆ ನಿಜಕ್ಕೂ ಬೇಜಾರಾಗಲ್ಲ. ಸಿಮ್ ಇದು ಕಹಿ ಸತ್ಯನೇ ಹೇಳ್ಬೋದು, ಇದು ಕಹಿ ಸತ್ಯನೇ. ಯಾಕಂದ್ರೆ ನೀನ್ ಸತ್ತಿದ್ಯಾ ಅನ್ನೋದನ್ನ ಸ್ಟೇಟಸ್ಗೆ ಹಾಕೊಂಡು ಇನ್ಫಾರ್ಮೇಶನ್ ಕೊಡ್ತೀನಿ ನಾನು ಅಂತ ಅವ್ರು ಸ್ಟೇಟಸ್ಗೆ ಹಾಕೊಂತಾರೆ. ಇನ್ನೂರು ಜನ ಇದಾರೆ, ಮುನ್ನೂರು ಜನ ಇದಾರೆ ನನ್ನ ಕಾಂಟ್ಯಾಕ್ಟ್ ಅಲ್ಲಿ, ಅವ್ರಿಗೆಲ್ಲ ವಿಷಯ ಗೊತ್ತಾಗ್ಲಿ ಅಂತ. ನೀನ್ ಸತ್ತಿದ್ಯಾ ಅನ್ನೋದನ್ನ ತಿಳಿಸೋ ಉದ್ದೇಶ ಗುರು ಅದು. ನೀನ್ ಸತ್ತಿದ್ಯಾ ಅನ್ನೋದನ್ನ ಸೆಲೆಬ್ರೇಟ್ ಮಾಡಕ್ಕೆ ಸ್ಟೇಟಸ್ ಅಲ್ಲಿ ಹಾಕೋಬೇಕಾಗಿಲ್ಲ ಅಲ್ವಾ? ಸುಮ್ನೆ ಯೋಚನೆ ಮಾಡು, ಯಾವ ಪರಿಸ್ಥಿತಿಯಲ್ಲಿ ಬದುಕ್ತಿದೀವಳು. ಸಾವನ್ನು ಸಂಭ್ರಮಿಸ್ತಾರೆ ಇವತ್ತು, ಕಲಿಯುಗ ಇದು. ಸಾವನ್ನು ಸಂಭ್ರಮಿಸ್ತಾ ಬದುಕ್ತಾ ಇರೋರು ನಾವು. ವಾಟ್ಸಪ್ ಸ್ಟೇಟಸ್, ಇನ್ಸ್ಟಾ ಸ್ಟೋರಿಗಳು, ನೀನ್ ಸತ್ತಿದ್ಯಾ ಅನ್ನೋದನ್ನು ಸಂಭ್ರಮಿಸ್ತಾರೆ. ಅಂಥವ್ರ ಮಧ್ಯೆ ನೀನು ನೀನು ಅವ್ರಿಗೋಸ್ಕರ ಬದುಕ್ತೀನಿ ಅಂತೀಯಲ್ಲ, ತಪ್ಪಲ್ವಾ ಅದು? ಕಲಿಬೇಕು ಬುದ್ಧಿ ಅಲ್ವಾ? ಎಷ್ಟ್ ದಿನ ಆಗಿದ್ದಾಯ್ತು, ಅಟ್ಲೀಸ್ಟ್ ಈ ವಿಡಿಯೋ ನೋಡಿದಾಗಾದ್ರೂ ಏನಾದ್ರೂ ಅನ್ಸಿದ್ರೆ ಕಲಿ. ನಾನು ಇಷ್ಟೆಲ್ಲ ಮಾತಾಡ್ತೀನಿ ಅಂದ್ರೆ ನಾನೇನ್ ಮಾಡೋದೇ ಇಲ್ಲ ಅಂತಲ್ಲ, ನಾನು ಮನುಷ್ಯನೇ ಅಲ್ವಾ, ನಾನು ತಪ್ಪು ಮಾಡ್ತೀನಿ. ಬಟ್ ತಪ್ಪು ಮಾಡಿದಾಗ ಒಂದು ನಿಮಿಷ ಕೂತ್ಕೊಂಡು ಏನೋ ಯೋಚನೆ ಮಾಡ್ಬೇಕಾದ್ರೆ ಇವೆಲ್ಲ ತಲೆಗೆ ಬರುತ್ತೆ ಅಲ್ಲ, ಅವಾಗ ಹೇಳ್ಬಿಡ್ತೀನಿ. ಅಟ್ಲೀಸ್ಟ್ ಹೇಳ್ತೀನಿ ನಾನು. ನಿನ್ ಕೈಲಿ ಹೇಳ್ಕೊಳಕ್ ಆಗ್ತಿಲ್ಲ ಅಂದ್ರೆ ಅಟ್ಲೀಸ್ಟ್ ತಿಳ್ಕೊ ಮಗ.
ಕನ್ನಡದ ಕುವರನು ನಾನೇ, ರಣರಂಗದ ಗಂಡುಗಲಿ ನಾನೇ, ಆನಂದ ಸವ್ಯಸಾಚಿ ನಾನೇ, ನಿಮ್ಮ ಪ್ರೀತಿ ಮುತ್ತಣ್ಣ.